Suddi Sakshi news ಚಾನಲ್ಗೆ ಸ್ವಾಗತ. ಗೌರಿಬಿದನೂರು ಹಿರೇಬಿದನೂರಿನಲ್ಲಿರುವ ಡಾಕ್ಟರ್ BR Ambedkar ಸರ್ಕಾರಿ ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ನಿಲಯಕ್ಕೆ ಮಂಗಳವಾರ ಬೆಳ್ಳಂಬೆಳಗ್ಗೆ ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿ ಅವರು ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಿಲಯದ ವಿದ್ಯಾರ್ಥಿಗಳಿಗೆ ನೀಡುವ ಊಟ, ಮಲಗುವ ಕೊಠಡಿಗಳು, ಶೌಚಾಲಯಗಳನ್ನು ಪರಿಶೀಲಿಸಿದ ನಂತರ ನಿಲಯದ ವಿದ್ಯಾರ್ಥಿಗಳೊಂದಿಗೆ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಸಿದರು. ಈ ಸಮಯದಲ್ಲಿ ವಿದ್ಯಾರ್ಥಿಗಳು ಹಾಸ್ಟೆಲ್ಲಿನ ಸಮಸ್ಯೆಗಳು, ಆಹಾರದ ಗುಣಮಟ್ಟದ ಬಗ್ಗೆ ದೂರು ಹೇಳಿದರು. ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಆಲಿಸಿದ ತಹಶೀಲ್ದಾರರು ನಿಲಯದ ಪಾಲಕರನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡು ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಆಹಾರ ನೀಡಬೇಕು, ಜೊತೆಗೆ ನಿಲಯದ ಸ್ವಚ್ಛತೆಯನ್ನು ಕಾಪಾಡಬೇಕೆಂದು ಸೂಚಿಸಿದರು. ನಂತರ ಅವರು ನಿಲಯದ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡುತ್ತಾ, ಹಾಸ್ಟೆಲ್ಲಿನ ವಿದ್ಯಾರ್ಥಿಗಳು ನಿಲಯದ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಹೊರಗಿನವರನ್ನು ಹಾಸ್ಟೆಲಿಗೆ ಕರೆತರಬಾರದು. ಊರಿಗೆ ಹೋಗಬೇಕಾದರೆ ಕಡ್ಡಾಯವಾಗಿ ವಾರ್ಡನ್ ಅವರ ಅನುಮತಿ ಪಡೆದುಕೊಳ್ಳಬೇಕು. ಇತರೆ ವಿದ್ಯಾರ್ಥಿಗಳಿಗೆ ತೊಂದರೆಯಾಗದಂತೆ ನಡೆದುಕೊಳ್ಳಬೇಕು ಎಂದು ವಿದ್ಯಾರ್ಥಿಗಳಿಗೆ ಬುದ್ಧಿಮಾತನ್ನು ಹೇಳಿದರು. ಈ ಸಂದರ್ಭದಲ್ಲಿ ಕಂದಾಯ ಇಲಾಖೆಯ ಸಿಬ್ಬಂದಿಯಾದ ಅಮರನಾರಾಯಣ, ಗಿರೀಶ್ ಮತ್ತು ಹಾಸ್ಟೆಲಿನ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಜಿಲ್ಲಾಧಿಕಾರಿಗಳ ನಿರ್ದೇಶನ ಅನ್ವಯ ಹಾಗೂ ಮಾನ್ಯ ಶಾಸಕರ ನಿರ್ದೇಶನದ ಅನ್ವಯ ಇವತ್ತೇನಾಗಿದೆ, ಹಾಸ್ಟೆಲ್ಗಳಿಗೆ ನಮ್ಮದು ಒಂದು ರುಟೀನ್ ಕೆಲಸ ಇರುತ್ತೆ ತಹಶೀಲ್ದಾರ್ಗಳದ್ದು. ಪ್ರತಿ ತಿಂಗಳು ನಾವು ಅವನ್ನ ಭೇಟಿ ಮಾಡಿ ಏನಾದರೂ ಅಲ್ಲಿ ಕುಂದು ಕೊರತೆಗಳಿದ್ದರೆ ಅವನ್ನ ಜಿಲ್ಲಾಧಿಕಾರಿಗಳಿಗೆ ವರದಿ ಮಾಡಬೇಕು ಮತ್ತು ಸಂಬಂಧಪಟ್ಟವ್ರಿಗೆ ಹೇಳಿ ಅದನ್ನು ಸರಿಪಡಿಸೋದನ್ನು ಕೂಡ ನಮ್ಮ ಕೆಲಸ ಆಗಿರುತ್ತೆ, ತಹಶೀಲ್ದಾರ್ ಅಂತ ನಮ್ಮ ಕೆಲಸ ಆಗಿರುತ್ತೆ. ಅದರಂತೆ ಇವತ್ತು ನಾವು ಅಂಬೇಡ್ಕರ್ ಒಂದು ವಸತಿ ನಿಲಯಕ್ಕೆ ನಾವು ಇವತ್ತು ಭೇಟಿ ಕೊಟ್ಟಿದ್ವಿ. ಅಲ್ಲಿ ಮಕ್ಕಳೆಲ್ಲನೂ ಒಂದಷ್ಟು ಕುಂದು ಕೊರತೆಗಳನ್ನು ಹೇಳಿದರು. ಅವನು ಸಂಬಂಧಪಟ್ಟ ವಾರ್ಡನ್ಗೆ ಸರಿಪಡ್ಸಕ್ಕೆ ಹೇಳಿದ್ದೀವಿ. ಅದೇ ಥರ ವಾರ್ಡನ್ಗೆ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ಎಲ್ಲರೂ ಯಾಕಂತಂದರೆ ತಂದೆ ತಾಯಿಗಳು ಮತ್ತು ನಮ್ಮ ಗೌರ್ಮೆಂಟ್ ಯಾಕೆ ಇಷ್ಟೆಲ್ಲನೂ ಒಂದು ಸ್ಟೂಡೆಂಟ್ಗೆ ಸವಲತ್ತು ಒದಗಿಸ್ತಾ ಅದನ್ನು ಅವ್ರು ಪ್ರಯೋಜನ ಪಡ್ಕೋಬೇಕು. ಒಂದು ತಿಂಗಳಿಗಿಲ್ಲ ಅಂದರೂ ಗೌರ್ಮೆಂಟು ಒಂದು ವಿದ್ಯಾರ್ಥಿ ಮೇಲೆ 5ರಿಂದ 10 ಸಾವಿರ ರೂಪಾಯಿ ಖರ್ಚು ಮಾಡುತ್ತೆ. ಆದರೆ ಅದನ್ನು ನಾವು ಅರ್ಥ, ಸ್ಟೂಡೆಂಟ್ ಆದವ್ರು ನಾವು ಅರ್ಥ ಮಾಡ್ಕೋಬೇಕು. ಯಾಕಂದರೆ ಯಾಕಪ್ಪ ನಮ್ಮ ಮೇಲೆ ಅಷ್ಟು ಖರ್ಚು ಮಾಡ್ತಾ ಇದೆ, ಬೇರೆಯವ್ರಿಗೆ ಎಲ್ಲ ಅವಕಾಶ ಸಿಗೋದಿಲ್ಲ ಇಂಥದ್ದು ಹಾಸ್ಟೆಲ್. ಯಾಕಂದ್ರೆ ನನಗೂ ಗೊತ್ತು, ನಾನು ಹಾಸ್ಟೆಲಲ್ಲಿ ಬೆಳೆದವನು, ಇಲ್ಲಿ ಏನಿರ್ತವೆ ಸಮಸ್ಯೆಗಳು, ಆಮೇಲೆ ನಾವು ಯಾಕೆ ಇದನ್ನು ಪ್ರಯೋಜನ ಪಡ್ಕೋಬಾರ್ದು ಅಂತೇಳಿ. ಆದ್ದರಿಂದ ಇವರೆಲ್ಲ ಬಡ ಮಕ್ಕಳಾಗಿರೋದ್ರಿಂದ ಆ ವಿದ್ಯಾರ್ಥಿಗಳಿಗೂ ಕೂಡ ನಾವು ಹೇಳಿದ್ದೀನಿ, ಸೂಚನೆ ಕೊಟ್ಟಿದ್ದೀನಿ, ಬೆಳಗ್ಗೆ ಬೇಗ ಎದ್ದು ಓದ್ಕೋಬೇಕು, ಅಟ್ಲೀಸ್ಟ್ ಒಂದು 4 hours you should be away from phone ಅಂತ ಹೇಳಿದ್ದೀನಿ. ಯಾಕಂದ್ರೆ ಫೋನ್ ಬಾಜು ಇಟ್ಕೊಂಡ್ರೆ ಅವ್ರು ಓದೋಕ್ಕಾಗೋದಿಲ್ಲ. ಅದಕ್ಕೆ ಅಟ್ಲೀಸ್ಟ್ ಮುಂಜಾನೆ 2 ಗಂಟೆ ಮತ್ತು ಸಾಯಂಕಾಲ 2 ಗಂಟೆನ ನೀವು ಮೊಬೈಲ್ ಬಿಟ್ಟು ಓದಬೇಕಂತ ಹೇಳಿದ್ದೀನಿ. ವಿದ್ಯಾರ್ಥಿಗಳು ಕೂಡ ಅವ್ರಿಗೂ ಅರ್ಥ ಆಗಿದೆ, ಅವರು ಒಪ್ಕೊಂಡಿದ್ದಾರೆ. ಆಮೇಲೆ ವಾರ್ಡನ್ಗೂ ಇದನ್ನು ಪ್ರತಿ ವಿಸಿಟ್ ಮಾಡಿ ಪ್ರತಿ ರೂಮನ್ನು ವಿಸಿಟ್ ಮಾಡ್ಕೋತಿರ್ಬೇಕು. ಆ ಥರ ಏನಾದರೂ ಸಮಸ್ಯೆಗಳಿದ್ದರೆ ಅಥವಾ ಆ ಥರ ಯಾರಾದರೂ ವಿದ್ಯಾರ್ಥಿಗಳು ತಮ್ಮ ಮಾತನ್ನೇನೋ ಕಡೆಗಣಿಸಿದ್ರೆ ನಾನು ತಿಳ್ಸಕ್ಕೆ ಹೇಳಿದ್ದೀನಿ. ಅವ್ರ ಮೇಲೆ ನಾವು ಸೂಕ್ತ ಕ್ರಮ ತಗೋತೀವಿ. ವಿದ್ಯಾರ್ಥಿಗಳು ಫೈನಲ್ ಏನು ಒಂದು ಪಾಲಕರಿಗೆ ಮತ್ತು ಸರ್ಕಾರಕ್ಕೆ ಒಳ್ಳೆಯ ಹೆಸರು ತಂದು ಕೊಡಬೇಕು. ಯಾಕಂದರೆ ಒಂದು ನಾವು ಗೌರ್ಮೆಂಟಿಂದ ಒಂದು ಪ್ರಯೋಜನ ಪಡೆದಂಥ ಒಬ್ಬ ವಿದ್ಯಾರ್ಥಿ ಒಬ್ಬ ಒಳ್ಳೆಯವನಾಗಬೇಕು. ಒಂದು ಒಳ್ಳೆ ಪೊಸಿಷನ್ ಆಗಿದ್ದರೆ ಅದು ಗೌರ್ಮೆಂಟ್ಗೆ ಕೊಡುವಂಥ ಒಂದು ಗೌರವ. ಅವರು ಧನ ಎಲ್ಲ ಕೊಡ್ತಾರೆ, ಅದಕ್ಕೆ ಗೌರವ ಅಂತ ಹೇಳ್ತಾ ಎಲ್ಲ ವಿದ್ಯಾರ್ಥಿಗಳು ಈ ನಿಟ್ಟಿನಲ್ಲಿ ಅವ್ರು ಪಾಲಿಸ್ಬೇಕು. ಇದು ಕೇವಲ ಒಂದು ವಿದ್ಯಾರ್ಥಿ ನಿಲಯಕ್ಕಲ್ಲ, ಎಲ್ಲ ವಿದ್ಯಾರ್ಥಿ ನಿಲಯಗಳಿಗೂ ಅನ್ವಯ ಆಗುತ್ತೆ. ವಾರ್ಡನ್ಗಳು ಅಲ್ಲಿನೇ ವಾಸ ಮಾಡ್ಬೇಕಂತಿದೆ. ಆದರೆ ಕೆಲವೊಂದು ವಾರ್ಡನ್ಗಳು ನನ್ನ ಗಮನಕ್ಕೆ ಬಂದಿದೆ, ಅವರು ಅಲ್ಲಿ ಇರೋದಿಲ್ಲ, ಬೇರೆ ಬೇರೆ ಕಡೆ ವಾಸಿಸ್ತಾರೆ ಅನ್ನೋ ಒಂದು ಗಮನಕ್ಕೆ ಬಂದಿದೆ. ಇದ್ರ ಮೇಲೆ ನಾನು ಜಿಲ್ಲಾಧಿಕಾರಿಗಳಿಗೆ 100% ನಾನು ವರದಿ ಮಾಡ್ತೀನಿ.
ಏನೇನು ಸಮಸ್ಯೆಗಳು ಕಂಡು ಬಂತು ಸರ್ ನೋಡಿದಾಗ?
ಇಲ್ಲಿ ಸಮಸ್ಯೆಗಳಿಂದ ಫುಡ್ ಸಂಬಂಧಪಟ್ಟಂಗೆ ಅದು ರಸಮ್ ಸ್ವಲ್ಪ ಇಡ್ಲಿ ಸಾಂಬಾರು ಸ್ವಲ್ಪ ಇಡ್ಲಿ ಸರಿಯಾಗಿರೋದಿಲ್ಲ. ಆಮೇಲೆ ಒಂದಷ್ಟು ಏನು ಪ್ಲೇಟ್ ತೊಳಿಬೇಕಾತಂದ್ರೆ ಅದೊಂದು ನಲ್ಲಿ ಚೇಂಜ್ ಮಾಡಿಕೊಟ್ರು ಅಂದಿದ್ದಾರೆ. ಅದನ್ನು ಕೂಡ ಅವ್ರು ಸಂಬಂಧಪಟ್ಟವ್ರು ಹೇಳಿದ್ದೀನಿ, ಅವರು ಶೀಘ್ರವೇ ಕ್ರಮ ವಹಿಸ್ತೀನಿ ಅಂತ ಹೇಳಿದ್ದಾರೆ.
ಸರ್, ಈ ಹಿಂದೆ ನೀವು ಇದೇ ಹಾಸ್ಟ್ಲಿಗೆ ಭೇಟಿ ಕೊಟ್ಟಿದ್ರಿ ಸರ್, ಆಗ್ಲೂ ಇದೇ ಥರ ಸಮಸ್ಯೆ ಇತ್ತು, ಇವಾಗಲೂ ಇದೇ ಥರ.
ಇವಾಗ ಸ್ವಲ್ಪ ಬದಲಾವಣೆ ಆಗಿದೆ. ಆ ಟೈಮಲ್ಲಿ ನಾನು ಬಂದಾಗ ಆಲ್ಮೋಸ್ಟ್ ಎಲ್ಲ 8-9 ಗಂಟೆ ಆದರೂ ಮಲಗಿರ್ತಿದ್ರು. ಬಟ್ ಇವಾಗ ನೋಡಿದಾಗ ಅಟ್ಲೀಸ್ಟು ಎದ್ದು ಎದ್ದು ಓದ್ತಾ ಇದ್ದಾರೆ, ಒಂದಷ್ಟು ಜನ ಓದ್ತಾ ಇದ್ರು. ಅದು ಒಂದು ಒಳ್ಳೆಯ ಬದಲಾವಣೆ. ಇನ್ನೂ ಕೂಡ ನಾನು ವೀಕ್ಲಿ ಒಂದೊಂದು ಸಲ ಒಂದು ಅಥವಾ ಸರ್ಪ್ರೈಸ್ ವಿಸಿಟ್ ಮಾಡ್ತೀನಿ, ಅವ್ರಿಗೆ ಏನು ಮಾರ್ಗದರ್ಶನ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಫೈನಲ್ ಏನು, ವಿದ್ಯಾರ್ಥಿಗಳು ತಮ್ಮ ಜವಾಬ್ದಾರಿನ ಅರ್ಥಕೋಬೇಕು. ತಂದೆ ತಾಯಿಗಳು ನಮ್ಗೆ ಯಾಕೆ ಕಳಿಸಿದ್ದಾರೆ ಇಲ್ಲಿ, ಆಮೇಲೆ ಸರ್ಕಾರ ನಮ್ಗೆ ಇಷ್ಟೆಲ್ಲ ಖರ್ಚು ಮಾಡಿ ಯಾಕೆ ಕಲಿಸ್ತಾ ಇದೆ ಎಷ್ಟು ಅಂತ ಅವ್ರು ಅರ್ಥ ಮಾಡಿಕೊಂಡ್ರೆ ಇದೆಲ್ಲನೂ ಕೂಡ ಸರಿ ಹೋಗುತ್ತೆ.
ಸರ್.
ಬೆಸ್ಟ್.